Hi all, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೆ, ಸ್ವಲ್ಪ ದಿನ ಗ್ಯಾಪ್ ತೊಗೊಂಡು ವೀಡಿಯೋ ಹಾಕ್ತಿದ್ದೀನಿ ಅಂತ ಅಂದ್ಬಿಟ್ಟು. ಆ ವಿಡಿಯೋ ಹಾಕಿದ ಮೇಲೂ ನನಗೆ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ನನಗೆ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿರೋದ್ರಿಂದ ಇವಾಗ ನನಗೆ ಅದು ಸ್ವಲ್ಪ ಕೆಲಸಗಳೆಲ್ಲ ಮುಗಿದು ಸ್ವಲ್ಪ ಟೈಮ್ ಸಿಕ್ತು. ಅದಕ್ಕೇ ಇವಾಗ ಆದ್ರೂ ಒಂದು ವಾರದಲ್ಲಿ ಒಂದೆರಡು ಮೂರು ವೀಡಿಯೋನಾದ್ರೂ ಅಟ್ಲೀಸ್ಟ್ ಹಾಕಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಹಾಕೋಕ್ಕೆ ಟ್ರೈ ಮಾಡಿರ್ತೀನಿ. ಈ ವಿಡಿಯೋ ಹಿಂದಿನ ವೀಡಿಯೋದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿಮಗೇನಾದರೂ ವೀಡಿಯೋ ನೋಡಬೇಕು ಅಂತಂದರೆ ಹಿಂದಿನ ವ್ಲಾಗ್ ಚೆಕ್ ಮಾಡ್ಕೊಂಬನ್ನಿ, ಅದ್ರ ಕಂಟಿನ್ಯೂಷನ್ ವೀಡಿಯೋ ಈ ವಿಡಿಯೋ ಇರುತ್ತೆ. ಈ ವಿಡಿಯೋನ ನಾನು ಆಲ್ರೆಡಿ ವೀಡಿಯೋ ಮಾಡಿಕೊಂಡು ಆಲ್ರೆಡಿ ಒಂದು ಮಂತ್ ಆಗಕ್ಕೆ ಬಂತು, ನನಗೆ ಎಡಿಟೇ ಮಾಡೋಕ್ಕಾಗಿರಲಿಲ್ಲ. ಇವಾಗ ಫಿಫ್ಟೀನ್ ಡೇಸ್ ಗ್ಯಾಪ್ ತೊಗೊಂಡಿರೋದ್ರಿಂದ ಮತ್ತೆ ಇವಾಗ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಲ್ವ, ಅದಕ್ಕೆ ಕಂಟಿನ್ಯೂಷನ್ನೇ ಮಾಡಿಬಿಡೋಣ. ಆ ವಿಡಿಯೋ ಸುಮ್ಮನೆ ಡಿಲೀಟ್ ಮಾಡಿದರೆ ಅದರಿಂದನೂ ಒಂದು ಗ್ಯಾಪ್ ಅಂತ ಹೊರ್ಟೋಗ್ಬಿಡುತ್ತೆ. ನಾನು ಹಿಂದಿನ ವೀಡಿಯೋ ಅಪ್ಲೋಡ್ ಮಾಡಿರೋದಕ್ಕೂ ಇವಾಗ ಈ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದರೆ ಗ್ಯಾಪ್ ಹೊರ್ಟೋಗುತ್ತಲ್ವ, ಅದಕ್ಕೆ ಇದ್ರ ಕಂಟಿನ್ಯೂಷನ್ನೇ ಇರಲಿ, ಒಂದು ವ್ಲಾಗ್ ಕಂಪ್ಲೀಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಇವಾಗ ನಮ್ಮ ಇಂಡಿಯಾ ಮನೇಲಿ ದೇವ್ರನ್ನ ಕರೆಸಿದ್ದಾರೆ. ಇದು ಬನಶಂಕರಿ ಅಮ್ಮ ದೇವಿನ ಕರೆಸಿದ್ರು ಅವರು. ಹೊಸ ಮನೆಗೆ ಬಂದಿತ್ತು ಅಂತ ಹೇಳಿದ್ನಲ್ಲ, ಅದೇ ದೇವ್ರನ್ನ ಇಲ್ಲಿಗೆ ಕರೆದಿದ್ದಾರೆ. ಪಂಚೆನ ಬೇಕು ಅಂತ ಹಾಕಿಸ್ಕೊಬಿಟ್ಟು ಇವಾಗ ಬೇಡ ಅಂತ ಹೇಳ್ತಿದ್ದಾನೆ.
ಪಂಚೆ ಎಲ್ಲಿ ನಿನ್ನ ಪಂಚೆ ತೋರಿಸು. ಹ್ಞೂ, ಚಿಕ್ಕುನ ಹಾಕೊಂಡಿದ್ನಲ್ಲ ಪಂಚೆ, ಚಿಕ್ಕುನ ಹಾಕೊಂಡಿದ್ದಂತಾನೆ. ಆ ಚಿಕ್ಕು ಅಲ್ಲಿ, ಆ ಚಿಕ್ಕು ಹಾಕೊಂಡಿದ್ದಾನೆ ನೋಡು, ಆ ಚಿಕ್ಕು. ಆ ಅಂಕಲ್ ಹಾಕೊಂಡಿಲ್ವ ಪಂಚೆ? ನೀನು ಯಾಕೆ ಬೇಡ ಅಂತಿದ್ದೀಗ? ಆವಾಗಲೇ ಬೇಕು ಬೇಕಂತ ಹಾಕಿಸ್ಕೊಂಡಿದ್ಯಾ? ಹಾಂ, ದೂರ ಇರು, ತೆಗಿಯಂಗಿಲ್ಲ ಈಗ. ಓಂ ಬರುತ್ತಲ್ಲ, ಪಂಚೆ ಹಾಕೊಂಡಿರ್ಬೇಕು. ಓಂ ಬರಬೇಕಾದ್ರೆ ಪಂಚೆ ಹಾಕೊಂಡಿರ್ಬೇಕು. ಪಂಚೆ ಬೇಡ ಈಗ, ಅಲ್ಲೆಲ್ಲ ಹೋಗ್ಬೇಡಪ್ಪ, ಬಾ, ಅಲ್ಲೆಲ್ಲ ಹೋಗ್ಬೇಡ. ಓಂ ಬರೋವರೆಗೂ ಸೈಲೆಂಟಾಗಿರ್ಬೇಕು. ಬಾ ಇಲ್ಲಿ ಅತ್ತೆ ಹತ್ರ ಹೋಗು. ನೋಡಿ ಇಬ್ಬರು ಅತ್ತೆದಿರು ಇಲ್ಲೇ ಇಲ್ಲೇ. ಯಾವ ಅತ್ತೆ ಬೇಕು? ಅವಳ ಇವಳ? ಅವಳು ಬ್ಯುಸಿ ಇದ್ದಾಳಲ್ಲ, ಅವಳು ಬ್ಯುಸಿ ಇದ್ದಾಳೆ. ಮಾತಾಡ್ಸು ಮಾತಾಡ್ಸು.
ದೇವರು ಇನ್ನೇನು ಸ್ವಲ್ಪ ಹೊತ್ತಿಗೆ ಮನೆ ಹತ್ರನೇ ಬಂದುಬಿಡುತ್ತೆ ಅಂದ್ಬಿಟ್ಟು ಎಲ್ಲರೂ ಮಂಗಳಾರತಿ ಮಾಡಿ ದೇವ್ರನ್ನ ಒಳಗೆ ಕರ್ಕೋಬೇಕಲ್ಲ, ಅದಕ್ಕೆ ಮಂಗಳಾರತಿ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಇವಾಗ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದೀವಿ.
ಚಿನ್ನಿ ಚಿಚಿ ಬಂತು. ಎಲ್ಲಿ ಬಂತು?
ಇವಳು ಎದ್ರುಕೊಂಡು ಇಲ್ಲಿ ಬಂದಳೆ.
ಅವಳು ಎದ್ರುಕೊಂಡಿದ್ದಾಳ, ಅಕ್ಕ ಎದ್ರುಕೊಂಡಿದ್ದಾಳಂತೆ.
ದೇವ್ರನ್ನ ಅಲ್ಲಿ ಹೊಸ ಮನೆಯಿಂದ ಇಲ್ಲಿಗೆ ವ್ಯಾನಲ್ಲಿ ಕರ್ಕೊಂಬಂದರು. ಅವರು ಹೊಸ ಮನೆಗಷ್ಟೇ ಬರೋದಂತೆ, ಹಳೆ ಮನೆಗಳಿಗೆ ಬರೋದಿಲ್ವಂತೆ. ಏಕೆಂದರೆ ಮೈಲಿಗೆಲ್ಲ ಆಗಿರುತ್ತಲ್ವ ಹಳೆ ಮನೆ ಆದರೆ ಅಂತ ಅಂದ್ಬಿಟ್ಟು, ಅದಕ್ಕೆ ನಾವು ಹೊರಗಡೆನೇ ಕೂರಿಸಿ ಕಳ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ಅವರು ಡಿಸೈಡ್ ಮಾಡಿದರು. ಮನೆ ಒಳಗಡೆ ಇಲ್ಲ ಅಂತಂದರೆ ಮೈಲಿಗೆ ಆಗಿರುತ್ತಲ್ವ, ಅವ್ರು ಬರಲ್ಲ ಅಂತ ಬೇರೆ ಹೇಳಿದ್ರಲ್ವ, ಸುಮ್ಮನೆ ಯಾಕೆ ಫೋರ್ಸ್ ಮಾಡಿಲ್ಲ ಇದು ಮಾಡೋದು ಅಂದ್ಬಿಟ್ಟು ಆ ಅಂಕಲನ್ನು ಹೊರಗಡೆನೇ ಕೂರಿಸ್ತೀವಿ ಅಂತ ಡಿಸೈಡ್ ಮಾಡಿದರು. ಸ್ವಲ್ಪ ಹೊತ್ತು ವಾದ್ಯ ಎಲ್ಲ ಮಾಡಿಬಿಟ್ಟು ದೇವ್ರನ್ನ ಕೆಳಗಡೆ ಇಳಿಸಿ, ಇಲ್ಲಿ ಈ ಹುಡುಗಿ ಅಂತೂ ಫುಲ್ ಹೆದ್ರುಕೋತಾ ಇದ್ದಾಳೆ. ಅವಳಂತೂ ಅವಳಿಗೆ ತಮಟೆ ಸೌಂಡು ಮತ್ತು ಏನಕ್ಕೆ ಅಂತ ಗೊತ್ತಿಲ್ಲ, ದೇವ್ರು ಬರುತ್ತೆ ಬರುತ್ತೆ ಅಂತ ಅಂದ್ಬಿಟ್ಟು ಹೆದ್ರುಕೋತಾ ಇದ್ದಾಳೆ. ಸರಿ ಅಂತ ಅಂದ್ಬಿಟ್ಟು ದೇವ್ರದ್ದು ಕಾಲೆಲ್ಲ ತೊಳೆದು ಮಂಗಳಾರತಿ ಮಾಡಿ ಕಾಳು ಹೊಡೆದ್ಬಿಟ್ಟು ಒಳಗಡೆ ಕರ್ಕೋತಿದ್ದಾರೆ. ದೇವ್ರನ್ನ ಒಳಗಡೆ ಕರ್ಕೊಬಂದರು. ನಾನು ಆಲ್ರೆಡಿ ಹೇಳಿದ್ನಲ್ವ, ಅದು ಮನೆ ಒಳಗಡೆ ಬರಲ್ವಂತೆ ಹಳೆ ಮನೆಗಳಿಗೆ ಅಂತ ಅಂದ್ಬಿಟ್ಟು. ಅದಕ್ಕೆ ಅಂಕಲ್ ಇಲ್ಲೇ ಒಂದು ಕಾಟೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದ್ರು. ಹಾಗೆಯೇ ಕೂರಿಸಲ್ಲ ಅಂತ ಅಂದ್ಬಿಟ್ಟು ಈ ಥರ ಕಂಬಳಿನ ಕೆಳಗಡೆ ಹಾಸಿ ಅದ್ರ ಮೇಲೆ ದೇವ್ರನ್ನ ಕೂರಿಸ್ತಿದ್ದಾರೆ. ಯಾಕೆ ಅಂತಂದರೆ ನಮ್ಮದು ಬಟ್ಟೆಗಳೆಲ್ಲ ಮೈಲಿಗೆ ಆಗಿರುತ್ತೆ, ನಾನ್ ವೆಜ್ ಎಲ್ಲ ಮಾಡಿರ್ತೀವಿ. ಈ ದೇವರು ಪ್ಯೂರ್ಲಿ ವೆಜ್ ಇರೋದ್ರಿಂದ ಅವ್ರ ಬಟ್ಟೆನ ಈ ಥರ ಹಾಸ್ಬಿಟ್ಟು ಕಂಬಳಿನ ಅದ್ರ ಮೇಲೆ ದೇವ್ರನ್ನ ಕೂರಿಸ್ತಿದ್ದಾನೆ. ದೇವರು ಮೈಲಿಗೆ ಆಗಬಾರ್ದು ಅಂತ ಅಂದ್ಬಿಟ್ಟು ಅಷ್ಟು ವೆಜಿಟೇರಿಯನ್ ದೇವ್ರುಗಳು ನಾನ್ ವೆಜ್ ಎಲ್ಲ ಆಗಲ್ಲ ಅಂತಂದರೆ ಫುಲ್ಲು ಸ್ಟ್ರಿಕ್ಟ್ ಅಲ್ವಾ, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇರೋದು.
ನಾವು ಹೇಳಿದ್ದು, ಯಾಕಂದ್ರೆ ರಾವ್ ಸ್ಟಾರ್ಟ್ ಆಗೋವಾಗ ಕೊಡಿಸಿದ್ದೀವಿ, ಒಂದ್ ಒಂಚೂರು ಮುಂದಕ್ಕೆ ಜರುಗಿಸ್ತೀವಿ, ಜರುಗಿಸಿ ಆಮೇಲೆ ಕೇಳ್ತೀವಿ. ಆಮೇಲೆ ಇದು ಆಗ್ಬಾರ್ದು, ಬಂದ್ರು ಹಿಂಗ್ ಮಾಡಿದ್ರು ಅಂತ ಅನ್ಬಾರ್ದು, ಹಂಗಾಗಿ.
ಹೊಸ ಮನೆ ಹತ್ರದಿಂದ ಇಲ್ಲಿಗೆ ಬರೋ ಅಷ್ಟರಲ್ಲೇ ಟೈಮ್ ಆಗಿಬಿಟ್ಟಿದೆ. ಇನ್ನೊಂದು ಹಾಫ್ ಆ್ಯನ್ ಅವರ್ ಅಷ್ಟರಲ್ಲಿ ರಾವುಗಾಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಕೂರಿಸ್ತೀವಿ. ಅದಾದಮೇಲೆ ಪೂಜೆ ಎಲ್ಲ ಮಾಡಿಬಿಟ್ಟು ನೈವೇದ್ಯ ಎಲ್ಲ ಮಾಡಿಬಿಟ್ಟು ಮುಂದೆ ಜರುಗಿಸ್ಬಿಟ್ಟು ದೇವ್ರನ್ನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಬೇಜಾರು ಮಾಡ್ಕೋಬೇಡಿ, ರಾವುಗಾಲ ಇರೋದ್ರಿಂದ ಸ್ವಲ್ಪ ಬೇಗ ಕರ್ಕೊಂಡು ಹೋಗ್ತೀವಿ, ಒಂದು ಹಾಫ್ ಆ್ಯನ್ ಅವರಿಂದ ಒನ್ ಅವರ್ ಅಷ್ಟೇ ಇರ್ತೀವಿ ಅಂತ ಹೇಳಿದ್ರು. ಸರಿ, ಅಷ್ಟರಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಅದು ನಿಂಬೆಹಣ್ಣಿನ ಹಾರನ ಫಸ್ಟು ಹಾಕ್ತಿದ್ದಾರೆ. ಹೊಸ ಮನೆ ಇರೋದ್ರಿಂದ ಅಲ್ಲೇ ದೇವರಿಗೆಲ್ಲ ಹಾಕಿರ್ತಾರೆ. ಬಟ್ ನಮ್ಮ ಮನೆಗೆ ಬಂದಮೇಲೆ ನಮ್ಮದು ಎಂತ ಏನಂತ ಇರುತ್ತೆ ಅದೆಲ್ಲ ಹಾಕಬೇಕಲ್ವ, ಅದಕ್ಕೆ ನಿಂಬೆಹಣ್ಣಿನ ಹಾರ, ಹೂವು, ನಾರ್ಮಲ್ ನಾವು ಪೂಜೆ ಎಲ್ಲ ಮಾಡೋಕ್ಕೆ ಏನೇನೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ ಅದೇ ಥರ ಆಂಟಿ ಎಲ್ಲ ರೆಡಿ ಮಾಡಿದರು. ಅದನ್ನು ಒಂದೊಂದಾಗಿ ದೇವರಿಗೆ ಹಾಕ್ತಿದ್ದಾರೆ. ಮೊದಲಿಗೆ ನಿಂಬೆಹಣ್ಣಿನ ಹಾರ ಹಾಕಿದ್ರು, ಅದಾದಮೇಲೆ ಹೂವನ್ನು ಇವಾಗ ಮುಡಿಸ್ತಾ ಇದ್ದಾರೆ. ದೇವರಿಗೆ ಎಷ್ಟೇ ಇದ್ರೂ ಎಷ್ಟೇ ಅಲಂಕಾರ ಮಾಡಿದರೂ ಅವ್ರವ್ರ ಮನೆಗೆ ಬಂದಾಗ ಈ ಥರ ಒಂದು ನಮ್ಮ ಮನೇಲಿ ಏನೈತೆ ಹೂವು, ಹಣ್ಣು, ನೈವೇದ್ಯ ಈ ಥರ ಎಲ್ಲ ಹಾಕಿದರೆ ನಮಗೂ ಮನ್ಸಿಗೆ ಖುಷಿ ಆಗುತ್ತೆ. ಈ ಕಡೆ ವಿಂಧ್ಯ ದೀಪ ಎಲ್ಲ ಹಚ್ಚಿ ರೆಡಿ ಮಾಡ್ತಿದ್ದಾಳೆ. ಈಗ ಪೂಜೆ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಎಲ್ಲ ಮುಗೀತು, ಎಲ್ಲ ನೈವೇದ್ಯ, ಹೂವು, ಹಣ್ಣು ಎಲ್ಲನೂ ರೆಡಿ ಮಾಡಿ ಇಟ್ಟಾಯಿತು. ಪೂಜೆ ಎಲ್ಲ ಸ್ಟಾರ್ಟ್ ಆಯ್ತಲ್ವ. ಅಕ್ಕಪಕ್ಕದವರು ದೇವ್ರ ಉಕ್ಲವ್ರು ಯಾರು ಇರ್ತಾರೆ ಅಥವಾ ದೇವ್ರಿಗೆ ಪೂಜೆ ಮಾಡ್ಸೋಕ್ಕೆ ಯಾರಿಗೆಲ್ಲ ಇಷ್ಟ ಇರುತ್ತೆ ಅವರೂ ಹಣ್ಣು, ಹೂವು, ಕಾಯಿ ಎಲ್ಲ ತೊಗೊಬಂದಿದ್ರು ಪೂಜೆ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು. ಪೂಜೆ ಸ್ಟಾರ್ಟಾಗಿ ಪೂಜೆ ನಡೀತಿದೆ. ಇಲ್ಲಿ ಅಜ್ಜಿಗೆ ದೇವ್ರು ಬಂದುಬಿಟ್ಟಿದೆ. ನಾನಂತೂ ಫುಲ್ ಸಣ್ಣವಳಿದ್ದಾಗ ನೋಡಿದ್ದು, ಅದಾದಮೇಲೆ ಇವಾಗಲೇ ನೋಡಿದ್ದು. ನನಗೆ ಫುಲ್ಲು ಜುಮ್ ಅಂತೂ ಮೈಯೆಲ್ಲ. ಇಲ್ಲಿ ನೋಡಿದರೆ ಆ ಹುಡುಗಿ ಹೆದ್ರುಕೋತಾ ಇತ್ತಲ್ಲ, ಅವ್ರ ಅಜ್ಜಿನೇ ಇವರು. ಮೇ ಬಿ ಆ ಹುಡುಗಿ ಅದಕ್ಕೇ ಅವಾಗಿಂದ ಹೆದ್ರುಕೋತಾ ಇತ್ತು ಅನಿಸುತ್ತೆ. ಸಣ್ಣ ಮಕ್ಳಂತ ಅಂದರೆ ಹಂಗೆ ಅಲ್ವಾ, ಅವ್ರಿಗೆ ಅದೆಲ್ಲ ಏನೂ ಗೊತ್ತಿರೋದಿಲ್ಲ. ಏನಪ್ಪ ಈ ಥರ ಅಂತ ಭಯ ಪಟ್ಬಿಟ್ಟಿರ್ತವೆ ಮಕ್ಕಳು ಅಂತಂದರೆ. ನನ್ನ ಮಗನೂ ಭಯಪಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಏನಿಲ್ಲ ಕಣಪ್ಪ, ನಾರ್ಮಲಾಗಿ ಅಂತ ಎಷ್ಟು ಸಮಾಧಾನ ಮಾಡಿದ್ರು. ಆಮೇಲೆ ಸರಿ ಅಮ್ಮ ಇದ್ದಾಳಲ್ಲ ಅಂತ ಒಂದು ಧೈರ್ಯದ ಮೇಲೆ ಸುಮ್ಮನೆ ಇದ್ದ ನನ್ನ ಮಗ ಅಂತೂ.
ಅಕ್ಕಿ ಅಕ್ಷತನ ಅಕ್ಷತ ಕೊಡಪ್ಪ.
ಆ ತಟ್ಟೆ ಎಲ್ಲ ಕೊಡು.
ಏನು ನೀರು ಅಲ್ಲಿ ಸ್ವಲ್ಪ ಆ ಕಡೆ.
ಇವು ಕಾಯಿ ಮೂರು ಈಗ ತೀರ್ಥ ಮಾಡೋದೆ.
ಅಜ್ಜಿಗೆ ದೇವ್ರು ಬಂದಿತ್ತಲ್ಲ, ಅವರು ಸಮಾಧಾನ ಆದರು. ಇಲ್ಲಿ ನಾರ್ಮಲಾಗಿ ಮಹಾಮಂಗಳಾರತಿ ಮಾಡಬೇಕಲ್ಲ, ಅದನ್ನು ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಸರಿ ಇನ್ನೇನು ಒಂದು ಸ್ವಲ್ಪ ಹೊತ್ತೇ ಇರುತ್ತಲ್ವ ದೇವರು, ಅಷ್ಟರಲ್ಲಿ ಮಹಾಮಂಗಳಾರತಿ ಮಾಡಿ ಒಂದು ಸ್ವಲ್ಪ ಹೊತ್ತಿದ್ದರೆ ದೇವ್ರೂ ನಮಗೂ ಖುಷಿಯಾಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಮಾಡಿ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಅವರೂ ಎಲ್ಲನೂ ಬೇಗ ಬೇಗ ಮಾಡ್ತಿದ್ದಾರೆ. ರಾಹುಕಾಲ ಸ್ಟಾರ್ಟ್ ಆದರೆ ಸುಮ್ಮನೆ ವೇಸ್ಟ್ ಅಲ್ವಾ ಅಂತ ಅಂದ್ಬಿಟ್ಟು
ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತೆ ಅಸೌ ವೈ ತಪನ್ನಪಾಮಾಯತನಂ ಆಯತನವಾನ್ ಭವತೆ ಯೋ ಮುಷ್ಯತಪತ ಆಯುತನಂ ವೇದ ಆಯತನವಾನ್ ಭವತೆ ಆಪೋ ವೈ ಆಮುಷ್ಯತಪತ ಆಯುತನಂ ಆಯತನವಾನ್ ಭವತೆ ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತೆ ಚಂದ್ರಮಾ ವಾ ಅಪಾಮಾಯತನಂ ಆಯತನವಾನ್ ಭವತೆ ಯೋ ಚಂದ್ರಮಸ ಆಯುತನಂ ವೇದ ಆಯತನವಾನ್ ಭವತೆ ಆಪೋ ವೈ ಚಂದ್ರಮಸ ಆಯುತನಂ ಆಯತನವಾನ್ ಭವತೆ ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತೆ ನಕ್ಷತ್ರಾಣಿ ವಾ ಅಪಾಮಾಯತನಂ ಆಯತನವಾನ್ ಭವತೆ ಯೋ ನಕ್ಷತ್ರಾಣಿ ಮಾಯತನಂ ವೇದ ಆಯತನವಾನ್ ಭವತೆ ಆಪೋ ವೈ ನಕ್ಷತ್ರಾಣಿ ಮಾಯತನಂ ಆಯತನವಾನ್ ಭವತೆ ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತೆ ಪರ್ಜನ್ಯೋ ವಾ ಅಪಾಮಾಯ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತುಂ ಕುಬೇರಾಯ ವೈ ಶ್ರವಣಾಯ ಮಹಾರಾಜಯ ತೇ ನಮಃ.
ಹಲೋ, ನಾನು ಊರಲ್ಲಿಲ್ಲ ಸಾಹೇಬ್ರೆ, ಅರಸೀಕೆರೆಯಲ್ಲಿ ಇದ್ದೀನಿ. ನಾನು ಅರಸೀಕೆರೆಯಲ್ಲಿದ್ದೆ, ಬಸ್ಸಲ್ಲಿ ಬರ್ತಾ ಇದ್ದೆ. ಹಾಂ, ಹೌದೌದು.
ವೇದೋತ್ತರಮಂತ್ರ ಪುಷ್ಪಾಣಿ ಸಮರ್ಪಯಾಮಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ದೇವದೇವೋತ್ತರ ದೇವಶಿಖಾಮಣಿ ಕಪಟನಾಟಕ ಸೂತ್ರಧಾರ ಶ್ರೀ ಬಲಭೀಮವಲ್ಲಭ ಸ್ವಾಮಿ ಪರಾಹ ಋಗ್ವೇದ ಪ್ರಿಯೇ ಯಜುರ್ವೇದ ಪ್ರಿಯೇ ಸಾಮ ವೇದ ಪ್ರಿಯೇ ಅಥರ್ವಣ ಪ್ರಿಯೇ ವ್ಯಾಕರಣ ಪ್ರಿಯೇ ಭಜನಾ ಪ್ರಿಯ ಪದಸೇವಾಮಧಾರಯಾಮ್. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ ನಿಮ್ ಸಂಕಲ್ಪಗಳು ಏನಾಯ್ತು ಮಾಡ್ಕೊಳ್ಳಿ. ಮಾಡ್ಕೊಂಡ್ ಮಾಡ್ಕೊಂಡು ಅಕ್ಷತೆ ಕಾಳು ಹಾಕಿ ಮಕ್ಕದ ಮೇಲೆ ಹಾಕ್ಬೇಡಿ, ಕೆಳಗ್ ಹಾಕಿ. ತಾಯಿ ಜಗನ್ಮಾತೆ ಶಂಕರಿ ಶಂಕರಾರ್ಯ ಶಂಕರಿ ಶಂಕರಾರ್ಯ ಶಂಕರಿ ಶಂಕರಿ
ಆರತಿ ಮಾಡಬೇಕಲ್ಲ, ಅದಕ್ಕೆ ಆಂಟಿ ಮನೆಯಲ್ಲಿನೇ ನಿಂಬೆಹಣ್ಣಿನ ಆರತಿನ ರೆಡಿ ಮಾಡಿಟ್ಟಿದ್ರು. ಅದರಿಂದ ಐದು ಜನ ಮುತ್ತೈದೆಯರು ಸೇರಿ ನಿಂಬೆಹಣ್ಣಿನ ಆರತಿನ ಮಾಡ್ತಿದ್ದಾರೆ. ಈ ಥರ ಮಾಡಿದರೆ ವಿಶ್ ಫುಲ್ಫಿಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ನಂಬಿಕೆ. ಅದಕ್ಕೆ ನಿಂಬೆಹಣ್ಣಿನ ಆರತಿನ ಎಷ್ಟೊಂದು ಜನ ಹರಸ್ಕೊಂಡಿರೋರೆಲ್ಲ ಮಾಡ್ತಾರಲ್ವ, ಅದೇ ಥರ ನಾರ್ಮಲಾಗಿ ನೀವು ವಿಶ್ ಇಲ್ಲ ಅಂತ ಅಂದ್ರೂ ಮಾಡ್ಬೋದು. ಆ ಥರ ನಿಂಬೆಹಣ್ಣಿನ ಆರತಿ ಮಾಡಿದರೆ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ನಂಬಿಕೆ.
ಶಂಭು ಶಂಕರಿ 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 ಜಯ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ. ಸರ್ವೋ ಜನೋ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಶಂಕರಿ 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 ಬನಶಂಕರಿ ಮಾತಾ ಕಿ.
ಪೂಜೆ ಎಲ್ಲ ಮಾಡಿದ ಮುಗೀತು. ಪೂಜಾರಿಗಳು ಮಹಾಮಂಗಳಾರತಿನ ಎಲ್ರಿಗೂ ಕೊಡ್ತಿದ್ದಾರೆ. ನಾವು ಎಲ್ಲ ಮಹಾಮಂಗಳಾರತಿ ತಗೊಳ್ಳೋಣ ಅಂದರೆ ನನ್ನ ಮಗನಿಗೆ ಮೊದಲು ಬೇಕಂತೆ. ಅವನಂತೂ ಅಮ್ಮ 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 ಅಂತಿದ್ದಾನೆ.
ಹೂವಾಗೆ ನಮಸ್ಕಾರ ಮಾಡ್ಕೊಂಡ.
ಮಂಗಳಾರತಿ ಎಲ್ಲ ಮುಗೀತಲ್ಲ, ಕೊನೆಯದಾಗಿ ಪ್ರಸಾದ ಕೊಡೋಣ ಬಂದಿರೋರಿಗೆ ಅಂತ ಅಂದ್ಬಿಟ್ಟು ಪ್ಲೇಟ್ಸ್ ಎಲ್ಲ ಹಂಚ್ತಿದ್ದಾರೆ. ಪ್ರಸಾದ ಎಲ್ಲ ತಿಂದರೆ, ದೇವ್ರದ್ದು ಪೂಜೆ ಎಲ್ಲ ಮುಗಿದ್ಮೇಲೆ ಪ್ರಸಾದ ತಿಂದರೆ ಒಂಥರ ಮನ್ಸಿಗೆ ಸಮಾಧಾನ. ಇಲ್ಲಿ ಎಲ್ಲರೂ ದೇವ್ರಿಗೆ ಕೈ ಮುಕ್ಕೊಂಡು ಅಡ್ಡೆಲ್ಲ ಬೀಳ್ತಾಯಿದ್ರು. ನನ್ನ ಮಗನೂ ಬೀಳಬೇಕಂತೆ, ಅದಕ್ಕೆ ನಮ್ಮ ಮಧು ಜೊತೆ ಹೋಗ್ಬಿಟ್ಟು ರೆಡಿಯಾಗಿ ಬೀಳ್ತಿದ್ದಾನೆ ನೋಡಿರಿ.
ಇದು ಬಾರಪ್ಪ, ಕೈ ಮಾಡೋದು ಬೇಡ ಬಿಡು.
ಬಿದ್ದ
ಹ್ಞೂ ಬಾ ಬಾ, ಮಮ್ಮಿಗೆ ಬಾಯ್ ಮಾಡಿ, ಬಾಯ್ ಮಾಡಿ.
ನಂಗೆ ಬಾಯ್ ಮಾಡ್ತೀಯಪ್ಪ.
ಕೊನೆಗೆ ಒಂದು ಫೋಟೋ ಇಡ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರೂ ನಿಂತ್ಕೊಂಡು ಒಂದು ಗ್ರೂಪ್ ಫೋಟೋನ ಇಡಿಸ್ಕೊಂಡ್ವಿ. ಅದಾದಮೇಲೆ ದೇವರು ಸ್ವಲ್ಪ ಹೊತ್ತಿತ್ತು. ಕೊನೆಯದಾಗಿ ಹೋಗೋಕ್ಕೆ ಇನ್ನೇನು ರಾಹುಕಾಲ ಸ್ಟಾರ್ಟ್ ಆಯ್ತಂತ ರೆಡಿ ಆದರು. ಅದಕ್ಕೆ ಹೆಣ್ಮಕ್ಳೆಲ್ಲ ಈ ಥರ ಕೂತ್ಕೊಳ್ಳಿ, ನಿಮ್ಮ ಮೇಲೆ ಈ ಥರ ಆಶೀರ್ವಾದ ಥರ ದೇವರು ಹೋಗುತ್ತೆ ಅಂತ ಎಲ್ಲರೂ ಲೈನಾಗಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ನನಗೆ ಗೊತ್ತಿದ್ದಲ್ಲೇ ಫಸ್ಟ್ ಹೋಗ್ಬಿಟ್ಟು ಪಕ್ಕದಲ್ಲಿ ಕೂತ್ಕೊಬಿಟ್ಟಿದ್ದೆ. ಅದಾದಮೇಲೆ ಹಿಂದೆ ಅಂತ ಗೊತ್ತಾಗಿ ಹಿಂದೆ ಹೋಗಿ ಕೂತ್ಕೊಂಡ್ವಿ. ದೇವರು ನಮ್ಮ ಮೇಲೆ ಹೋಗಿ ಆಮೇಲೆ ಕೊನೆಯದಾಗಿ ನಾವು ನಮಸ್ಕಾರ ಎಲ್ಲ ಮಾಡಿಕೊಂಡು ದೇವ್ರನ್ನ ಕಳಿಸ್ಕೊಡೋಣ ಅಂತ ರೆಡಿಯಾಗಿದ್ದೀವಿ. ಈಗ ಬರಬೇಕಾದ್ರೆ ನಾವು ಎಷ್ಟು ಖುಷಿಯಿಂದ ಬರ್ಮಾಡ್ಕೊಂಡು ಅಷ್ಟೇ ಖುಷಿಯಿಂದ ಕಳಿಸ್ಕೊಡ್ಬೇಕಲ್ವ ದೇವ್ರನ್ನ. ಅದಕ್ಕೆ ದೇವರಿಗೆ ನೈವೇದ್ಯನ ಇಡ್ತಿದ್ದಾರೆ. ಈ ಥರ ಬಿಳಿ ಬಟ್ಟೆನ ಹಾಸ್ಬಿಟ್ಟು ಮಡಿ ಬಟ್ಟೆನ ಅದ್ರ ಮೇಲೆ ಬಾಳೆದೆಲೆ ಹಾಕಿ ಏನೆಲ್ಲ ನೈವೇದ್ಯ ಮಾಡಿದ್ರು ದೇವರಿಗೆ ಅದನ್ನು ಹಾಕಿ ಮೂರು ರೌಂಡು ಪ್ರದಕ್ಷಿಣೆ ಹಾಕಿ ದೇವ್ರಿಗೆ ಈಡ್ಗಾಯಿ ಹೊಡೆದು ಮಂಗಳಾರತಿ ಮಾಡಿ ನಾವು ಹೆಂಗೆ ಕರೆಸ್ಕೊಂಡಿದ್ವಿ ಅದೇ ಥರ ಕಳಿಸ್ಕೊಟ್ವಿ. ನನಗಂತೂ ದೇವ್ರ ಬ್ಲೆಸ್ಸಿಂಗ್ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು. ನಾನು ಬಾಗ್ರಿಗೆ ಹೋದಾಗ ಒಂದೊಂದ್ಸಲಿ ಹೋಗ್ಬೇಕು ಹೋಗಬೇಕು ಅಂತ ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಇಲ್ಲಿಂದ ಹತ್ರದಿಂದ ನೋಡಿದ್ನಲ್ಲ, ತುಂಬಾ ಖುಷಿಯಾಯಿತು. ಹೋಪ್ ನಿಮಗೆ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.